CM Siddaramaiah ವಿರುದ್ಧ ತನಿಖೆಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ 23ನೇ ತಾರೀಕಿಗೆ ವಿಚಾರಣೆ ಆಗತ್ತೆ. ಸೊ ನವೆಂಬರ್ 23ಕ್ಕೆ ಸಿದ್ದರಾಮಯ್ಯ ಅರ್ಜಿಯ ವಿಚಾರಣೆ ಆಗತ್ತೆ. ಸೊ ಮೇಲ್ಮನವಿ ವಿಚಾರಣೆಯನ್ನ ಕೈಗೆತ್ತಿಕೊಳ್ಳಲು ಮನವಿಯನ್ನು ಮಾಡಲಾಗಿತ್ತು. ಸಿಎಂ ಪರ ವಕೀಲರಾಗಿರುವಂಥ ಅಭಿಷೇಕ್ ಮನು ಸಿಂಘ್ವಿ ಅವರು ಕೂಡ ಮನವಿಯನ್ನು ಮಾಡಿದರು. ಸೊ CJ ನೇತೃತ್ವದ ವಿಭಾಗೀಯ ಪೀಠಕ್ಕೆ ಮನವಿಯನ್ನು ಸಲ್ಲಿಸಿದ್ರು. ಸೊ ಮನವಿ ಪುರಸ್ಕರಿಸಿ ವಿಚಾರಣೆಗೆ ದಿನಾಂಕ ನಿಗದಿ ಮಾಡಿದ್ದಾರೆ. ಸೊ ನವೆಂಬರ್ 23ಕ್ಕೆ ಸಿದ್ದರಾಮಯ್ಯ ಅವರ ಅರ್ಜಿಯ ವಿಚಾರಣೆ ಆಗತ್ತೆ. ಕಾದು ನೋಡಬೇಕು ಅವತ್ತಿನ ದಿನ, ಅಂದರೆ 23ನೇ ತಾರೀಕಿಗೆ ರಿಲೀಫ್ ಸಿಗುತ್ತಾ ಅಂತೇಳಿ. ಅವತ್ತು ಕೂಡ ಎಲೆಕ್ಷನ್ ರಿಸಲ್ಟ್ ಬೇರೆ ಇದೆ. 23ನೇ ತಾರೀಕಿಗೆ ಸಿಎಂ ಅವರ ಭವಿಷ್ಯ ಕೂಡ ನಿರ್ಧಾರ ಆಗುತ್ತೆ. ಅಂದರೆ ತನಿಖೆ, ಅವರ ವಿರುದ್ಧ ತನಿಖೆ ಆಗಬೇಕಾ ಬೇಡ ಅನ್ನೋದ್ರ ಬಗ್ಗೆ. ಸೊ ಕಾದು ನೋಡಬೇಕು. ಕುತೂಹಲ ಇರುವಂಥ ಒಂದು ಪ್ರಕರಣ ಇದು. ಯಾಕಂದರೆ CM Siddaramaiah ಅವರ ರಾಜಕೀಯ ಜೀವನದಲ್ಲಿ ಮೊಟ್ಟ ಮೊದಲ ಪ್ರಕರಣ. ಆ ಪ್ರಕರಣವನ್ನು ಈಗ ಎದುರಿಸ್ತಾ ಇದ್ದಾರೆ ಮೂಡಾ ವಿಚಾರವಾಗಿ. ಸೊ ಹಂಗಾಗಿ ಸಿಎಂ ವಿರುದ್ಧದ ತನಿಖೆಗೆ ಆದೇಶ ಕೊಟ್ಟಿರುವಂಥ ಹಿನ್ನೆಲೆಯಲ್ಲಿ 23ನೇ ತಾರೀಕಿಗೆ ಅರ್ಜಿಯನ್ನು ಸಲ್ಲಿಸಲಾಗಿತ್ತು. ಮೇಲ್ಮನವಿ ವಿಚಾರಣೆಗೆ ಕೈ ಎತ್ತಿಕೊಳ್ಳಲು ಮನವಿಯನ್ನು ಮಾಡಲಾಗಿದೆ. ಸಿಎಂ ಪರ ಹಿರಿಯ ವಕೀಲ ಅಭಿಷೇಕ್ ಮನು ಸಿಂಘ್ವಿ ಅವರು ಮನವಿಯನ್ನು ಸಲ್ಲಿಸಿದ್ದಾರೆ. ಸೊ 23ನೇ ತಾರೀಕಿಗೆ ಗೊತ್ತಾಗತ್ತೆ ಯಾವ ರೀತಿಯಾಗಿ ರಿಸಲ್ಟ್ ಬರುತ್ತೆ ಅಂತೇಳಿ. ಸಿದ್ದರಾಮಯ್ಯ ಪರವಾಗಿ ಇರುತ್ತಾ ಅಥವಾ ಸುಪ್ರೀಂಗೆ ತನಿಖೆ ಮಾಡೋದಕ್ಕೆ ಏನಾದರೂ ಅವಕಾಶ ಇರುತ್ತಾ ಅಂತೇಳಿ. ಈಗಾಗಲೇ ತನಿಖೆ ಆಗಬೇಕು ಅಂಥೇಳಿ ಬಿಜೆಪಿಯ ನಾಯಕರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸೊ ಲೋಕಾಯುಕ್ತ ಇಲ್ಲಿ ತನಿಖೆ ಅಂತೂ ಆಗ್ತಾ ಇದೆ, ಆದರೆ ಸಿಬಿಐಗೆ ಆಗಬೇಕು ಅಂತೇಳಿ ಅರ್ಜಿಯ ವಿಚಾರಣೆ ನಡೆಯುತ್ತೆ. ಸೊ 23ನೇ ತಾರೀಕಿಗೆ ಏನು ಬರುತ್ತೆ ಅನ್ನುವಂಥದ್ದು, ಅಂದರೆ ಯಾವ ರೀತಿಯಾಗಿ ರಿಸಲ್ಟ್ ಬರಬಹುದು, ಸಿದ್ದರಾಮಯ್ಯ ವಿರುದ್ಧವಾಗಿ ತನಿಖೆ ಆಗಬೇಕು ಅಂತಾರ ಅಥವಾ ಸದ್ಯಕ್ಕೆ ಬೇಡ ಅಂಥೇಳಿ ಏನಾದರೂ ಈ ರೀತಿಯ ತೀರ್ಪು ಬರುತ್ತಾ ಅಂತೇಳಿ. ಒಟ್ಟಿನಲ್ಲಿ ಸಿದ್ದರಾಮಯ್ಯ 23ನೇ ತಾರೀಕಿಗೆ ಅವರ ಭವಿಷ್ಯ ನಿರ್ಧಾರ ಆಗುತ್ತೆ. ಈಗ ಲೋಕಾಯುಕ್ತ ಕಡೆಯಿಂದ ಅದು ತನಿಖೆ ಆಗ್ತಾ ಇದೆ. ಸೊ ಅದು ತನಿಖೆ ಆಗಬೇಕಾ ಬೇಡ ಅನ್ನೋದ್ರ ಬಗ್ಗೆ ಇಲ್ಲಿ ನಿರ್ಧಾರ ಆಗುತ್ತೆ 23ನೇ ತಾರೀಕಿಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ 53, ಗಜಾನನ್ digital number 836, Malnad Infotech Private Limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.